ಆತ್ಮೀಯ ಸಹಕಾರಿ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ನಮ್ಮ ಸಂಘದ ಸದಸ್ಯರಾದ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರಾದಂತಹ ಮತ್ತು ಒಂದು ಸಣ್ಣ ಮಟ್ಟದ ಕೃಷಿಕರಾದಂತಹ ಆನಂದ ಮೂಲ್ಯರವರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಸಂಘದ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಕೂಡ ಹೌದು ಅವರು. ಸೊ ಇವತ್ತು ಅವರ ಬಳಿ ನಾವು ಬಂದ ಉದ್ದೇಶ ಏನಂತ ಹೇಳಿದ್ರೆ, ನೈಜವಾಗಿರುವಂತಹ ಅವರು ನಮ್ಮ ಸಾವಯವ, ನಮ್ಮ ಸಂಘದ ವತಿಯಿಂದ ಸಿಗಿರುವಂತಹ ಸಾವಯವ ಮೀನಿನ ಸಾವಯವ ಗೊಬ್ಬರ ಅವರ ಅಡಿಕೆ ಗಿಡಗಳಿಗೆ ಹಾಕಿದ ನಂತರ ಯಾವ ರೀತಿಯಲ್ಲಿ ಅವರು ಅಭಿವೃದ್ಧಿ ಕಂಡಿದ್ದಾರೆ ಮತ್ತು ಅವರು ಹಾಕುವುದಕ್ಕಿಂತ ಮುಂಚೆ ಯಾವ ರೀತಿಯಲ್ಲಿ ಈ ಗಿಡಗಳಿಗೆ ರೋಗ ಇತ್ತು, ಎಲೆ ಚುಕ್ಕಿ ಎಂಬಂತಹ ರೋಗ ಹರಡಿತ್ತು ಮತ್ತು ಯಾವ ರೀತಿಯಲ್ಲಿ ಅವರಿಗೆ ಒಂದು ಸಂಕೋಚದ ಭಾವನೆ ಇತ್ತು, ಇವತ್ತು ಅದನ್ನೆಲ್ಲ ಕೇಳಲಿಕ್ಕೆ ಮತ್ತು ಇವತ್ತು ಕಂಪನಿಯ ಸಾವಯವ ಗೊಬ್ಬರ ನಮ್ಮ ಸಂಘಕ್ಕೆ ನೀಡಿರುವಂತಹ ಕಂಪನಿಯ ಎಕ್ಸಿಕ್ಯೂಟಿವ್ ಆದಂತಹ ಕವಿತರವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಈ ಕವಿತಾ ಮತ್ತು ಆನಂದ ಮೂಲ್ಯ ಕೃಷಿಕರು ಮತ್ತು ಕಂಪನಿಯ ಕಡೆಯಿಂದ ಇಬ್ಬರನ್ನು ಕೂಡ ಒಟ್ಟಿಗೆ ಇವತ್ತು ನೇರವಾಗಿ ನಾವು ಏನು ಪ್ರಶ್ನೆಯನ್ನು ಕೇಳ್ತಾ ಇದ್ದೇವೆ ಅಂತ ಹೇಳಿದ್ರೆ, ಉಳಿದ ಕೃಷಿಕರಿಗೆ ಕೂಡ ಇವತ್ತು ಯಾವುದೇ ರೀತಿಯಂತಹ ಸಂಕೋಚನೆ ಬರಬಾರದು. ಯಾಕಂತ ಹೇಳಿದ್ರೆ ರಿಸಲ್ಟ್ ಯಾವ ರೀತಿಯಲ್ಲಿ ಸಿಕ್ಕಿದೆ ಮತ್ತು ಅವರು ಯಾವ ರೀತಿಯಲ್ಲಿ ನಮಗೆ ಸಹಕಾರಿ ಸಂಘಕ್ಕೆ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಕೂಡ ಯಾವ ರೀತಿಯಲ್ಲಿ ನಮಗೆ ಸಪ್ಲೈ ಕೊಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಇವತ್ತು ಸಂಘದ ಒಬ್ಬ ಅಧ್ಯಕ್ಷನಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದುಕೊಂಡು ಎಲ್ಲ ಕೃಷಿಕರಿಗೆ ನೈಜವಾಗಿರುವಂತಹ ಒಂದು ಇದರ ಅಭಿವೃದ್ಧಿ, ನೈಜವಾಗಿರುವಂತಹ ರಿಸಲ್ಟ್ ಅನ್ನು ನಾವು ತೋರಿಸಲಿಕ್ಕೆ ಇವತ್ತು ಆನಂದ್ ಮೂಲ್ಯರವರ ತೋಟದಲ್ಲಿದ್ದೇವೆ. ಅದಕ್ಕೋಸ್ಕರ ಆನಂದನ ನಿಮಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕವಿತರವರೇ, ನಿಮಗೂ ಕೂಡ ಸ್ವಾಗತ. ಆನಂದನ, ನೀವು ನಮ್ಮ ಈ ಸಾವಯವ ಗೊಬ್ಬರ, ಮೀನಿನ ಸಾವಯವ ಗೊಬ್ಬರ ಹಾಕುವುದಕ್ಕಿಂತ ಮುಂಚೆ ನಿಮ್ಮ ಗಿಡಗಳು ಯಾವ ಒಂದು ಪರಿಸ್ಥಿತಿಯಲ್ಲಿ ಇತ್ತು ಅಂತ?
ಒಂದು ಹಳದಿ ಕಲರಲ್ಲಿ ಇತ್ತು.
ಹಳದಿಗಲ್ಲ ಅಂದ್ರೆ ಎಲ್ಲ ಸಂಪೂರ್ಣವಾಗಿ ಹಳದಿ ಆಗಿತ್ತಾ?
ಹೌದು, ಎಲೆಯಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ಹಳದಿಯಾಗಿತ್ತು, ಒಂದು ಆ ಥರ ಇತ್ತು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು.
ಹಾ ಹಾ ಹಾ
ಮತ್ತು ಎಲೆಯಲ್ಲಿ ಎಲ್ಲ ಚುಕ್ಕೆ ಚುಕ್ಕೆ ಬೀಳ್ತಾ ಇತ್ತು.
ಎಲೆ ಚುಕ್ಕೆ. ಹಾ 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 ಹಾ
ಹೌದು. ಮತ್ತು ಅದೇ ಮೇಡಮ್ ಹೇಳಿದ ಅದು ಸೊಸೈಟಿದಿಂದ ಅದು ತಂದ ಮೀನಿನ ಗೊಬ್ಬರ ಎಲ್ಲ ಹಾಗೆ ಒಳ್ಳೆಯದು ಬಂತು.
ಹಾ ಮೀನಿನ ಗೊಬ್ಬರ, ಹಾ ಹಾ ಎಷ್ಟು ಒಂದೊಂದು ಗಿಡಕ್ಕೆ ಎಷ್ಟು ಎಷ್ಟು ಹಾಕಿದೆ?
ಒಂದು ಮುಕ್ಕಾಲು ಮುಕ್ಕಾಲು ಗ್ರಾಮ್, ಮುಕ್ಕಾಲು ಕೆಜಿ ಅಷ್ಟು.
ಮುಕ್ಕಾಲು ಕೆಜಿಯಷ್ಟು ಮುಕ್ಕಾಲು ಕೆಜಿಯಷ್ಟು ಹಾಕಿದ್ದೀರಿ.
ಹೌದು,
ಇದು ಹಾಕಿದ ನಂತರ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ನಿಮಗೆ ಗಿಡಗಳು ಇವತ್ತು ಬೆಳೆದುಕೊಂಡು ಅಲ್ವಾ?
ಹಾಂ ಬಂತು. ಹೌದು, ಒಳ್ಳೆಯದು ಬಂತು. ಬೇರೆ ಏನು ಹಾಕಲಿಲ್ಲ, ಇಲ್ಲ ಹಾಕಲಿಲ್ಲ.
ಬೇರೆ ಯಾವ ಗೊಬ್ಬರ ಕೂಡ ಹಾಕಲಿಲ್ಲ, ಆಗಿರ್ಬೋದು ಯೂರಿಯಾ, ಪೊಟ್ಯಾಶ್, ಸುಫಲ ಏನು ಹಾಕಲಿಲ್ಲ.
ಅದೆಲ್ಲ ಏನು ಗೌರ್ಮೆಂಟ್ ಏನು ಹಾಕಲಿಲ್ಲ.
ಬರೀ ಈ ಮೀನಿನ ಸಾವಯವ ಗೊಬ್ಬರವನ್ನು ಹಾಕಿಯೇ ಇಷ್ಟು ಒಂದು ಅದ್ಭುತವಾದ ರೀತಿಯಲ್ಲಿ ಗಿಡಗಳು ಬೆಳೆದು ಬಂದಿದೆ.
ಮೀನಿನ ಗೊಬ್ಬರ. ಹೌದು, ಬಂತು. ಹೌದೌದು. ಪುನಃ ಬರೋ ತಿಂಗಳಲ್ಲಿ ಪುನಃ ಹಾಕಬೇಕು.
ಸೊ
ಈಗ
ಅಂದ್ರೆ ಈ ಸತಿ ಜಾಸ್ತಿ ಮಳೆ ಇದ್ದರಿಂದ ಇವಾಗ ಹಾಕ್ಲಿಲ್ಲ.
ಹಾಕಲಿಲ್ಲ.
ನೀವು ಯಾವಾಗ ಹಾಕಿದ್ದು ಗೊಬ್ಬರ, ರಾಸಾಯನಿಕ ಈ ಸಾವಯವ ಗೊಬ್ಬರ ಈ ಗಿಡಗಳಿಗೆ ಹಾಕಿದ್ದು ಯಾವಾಗ?
ಅದಲ್ಲ, ಜನವರಿ ಹಾಗೆ ಹೌದೌದು
ಜನವರಿಯಲ್ಲಿ. ಅಂದ್ರೆ ಜನವರಿ ಅಂತ ಹೇಳಿದ್ರೆ ಇವಾಗ January, February, March, April, May, June, July, 6 ತಿಂಗಳಾಯ್ತು.
ಹೌದು, 6 ತಿಂಗಳಾಯಿತು.
ಸೊ 6 ತಿಂಗಳಲ್ಲೇ ನಿಮಗೆ ಅದ್ಭುತವಾಗಿರುವಂತಹ ಒಂದು ರಿಸಲ್ಟ್ ಬಂದಿದೆ.
ಒಳ್ಳೆ ಇದು ಬಂದಿದೆ ಹೌದು.
ಎಷ್ಟು ಗಿಡಗಳಿಗೆ ಹಾಕಿದ್ದೀರಿ ನೀವು?
210 ಇರುವುದು ಎಲ್ಲ ಹಾಕಿದ್ದು,
210 ಗಿಡಗಳಿಗೂ ಹಾಕಿದ್ದಾರೆ.
ಎಲ್ಲ ಹಾಕಿದ್ದೇನೆ.
210 ಗಿಡಗಳು ಕೂಡ ಇದೇ ರೀತಿಯಲ್ಲಿ ಬಂದಿದೆ, ಇದೇ ರೀತಿ ಬಂದಿದೆ.
ಇದೇ ಬಂದಿದೆ. ಹೌದು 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 ಹೌದು, ಒಳ್ಳೆ ರಿಸಲ್ಟ್ ಉಂಟು.
ಅಂದ್ರೆ ಕಾಣ್ತಾ ಉಂಟು ನಮಗೆ ಎಲ್ಲ ಕಡೆ ಒಳ್ಳೆಯ ಹಸಿರಿನಿಂದ ಬಂದಿದೆ, ಒಳ್ಳೆ ರಿಸಲ್ಟ್ ಬಂದಿದೆ. ಎಷ್ಟು ಸಮಯದ ಗಿಡ ಇದು? ಯಾವಾಗ ನಟ್ಟದ್ದು ನೀವು?
ಇದಕ್ಕೂ ಗಿಡಕ್ಕೆ 2 ವರ್ಷ ಆಯಿತು, ನೆಟ್ಟು 1 ವರ್ಷ ಕೂಡ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಬೀಜ ಇರ್ತೇವಲ್ಲ, ಅದು 2 ವರ್ಷ ಆಯಿತು.
ಹೌದು. ಹಾ ಹಾ.
ನೆಟ್ಟು
ಅಂದ್ರೆ ನೀವು ನೆಟ್ಟು ಎಷ್ಟು ವರ್ಷ ಆಯ್ತು?
ಇದು
ಒಂದು ವರ್ಷ ಕೂಡ ಆಯ್ತು ಆಗ್ಲಿಲ್ಲ.
ಒಂದು ವರ್ಷ ಆಗಲಿಲ್ಲ.
ಹಾ
ಇಲ್ಲ.
ಅಕ್ಟೋಬರಲ್ಲಿ ನೆಟ್ಟಿದ್ದು.
ಹಾ ಹಾ.
ಹೌದು, ಹಾಂ ಹೌದೌದು, ನೆಟ್ಟಿದ್ದು ಹೌದು.
ಅಕ್ಟೋಬರ್ ಅಲ್ಲಿ ನೀವು ಇದನ್ನು ನೆಟ್ಟದ್ದು ನೀವು.
2 ವರ್ಷ ಅಂದರೆ ಅವರು ಗಿಡ ತಂದು ಇಟ್ಟು
ಅಕ್ಟೋಬರ್ ಅಂತ.
ಅಡಿಕೆ
ಇದರಲ್ಲಿ.
ಹೌದು ಹೌದು, ತೊಟ್ಟೆಯಲ್ಲಿದ್ದದ್ದು
ತಂದು ತೊಟ್ಟೆಯಲ್ಲಿ ಹಾಕಿ.
ಹಾಂ,
ಹೌದೌದು,
ನೀವು ಇದರಲ್ಲಿ ಹಾಕಿ, ಭೂಮಿಯಲ್ಲಿ ಹಾಕಿ
ಅದು 2 ವರ್ಷ ಆಯಿತು.
ಒಂದು ವರ್ಷ ಹೀಗೇನೆ ಇತ್ತು, ತೊಟ್ಟೆಯಲ್ಲಿ ಇತ್ತು.
ನೀವು. ಹ್ಮ್ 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 ಹ್ಮ್.
ಹೌದು, ನಾನು ನವಂಬರ್.
ಅಂದ್ರೆ ಅಕ್ಟೋಬರ್ ಅಂತ ಹೇಳಿದ್ರೆ ಇನ್ನೂ ಒಂದು 3 ತಿಂಗಳು ಉಂಟು.
ಹೌದು, ಉಂಟು. ಹೌದು,
ಅಂದರೆ ನಾನು ಲಾಸ್ಟ್ ಟೈಮ್ ಜನವರಿಯಲ್ಲಿ ನಮ್ಮ ಮಡಂತ್ಯಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಬರುವಾಗ ಇವರು ಅಲ್ಲಿದ್ದರು.
ಹ್ಮ್ ಹ್ಮ್.
ಆವಾಗ ನಮ್ಮ ಜೋಕಿಮ್ ಡಿಸೋಜ ಸರ್ ಇದು CO ಅವರು ಹೇಳಿದರು, ಇವರಿಗೆ ಸ್ವಲ್ಪ ಮಾಹಿತಿ ಕೊಡಿ ಗೊಬ್ಬರದ ಬಗ್ಗೆ ಎಲ್ಲ ಅಂತ.
ಹಾ ಹಾ.
ಒಂದು 4-5 ಫಾರ್ಮರ್ಸ್ ಇದ್ರಲ್ಲಿ ಅವರಿಗೆಲ್ಲ ಜೊತೆಗೇನೆ ನಾನು ಮಾಹಿತಿ ಕೊಟ್ಟೆ ಇದರ ಬಗ್ಗೆ ಎಲ್ಲ.
ಹ್ಮ್ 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 ಹ್ಮ್
ನಮ್ಮದು ವಿಶ್ರುತ ಆಗ್ರೋ ಇಂಡಸ್ಟ್ರಿ ಕುಂದಾಪುರದ ಬೂಸಿರಿ ಫ್ರೋಮ್ DAP content, ಆಮೇಲೆ NPK potash 3 ಥರದ ಗೊಬ್ಬರ ಇದೆ, ಅದ್ರ ಮೂರನ್ನು ಕೂಡ ಮಿಕ್ಸ್ ಮಾಡಿ ಹಾಕಬೇಕಂತ.
ಹ್ಮ್ ಹ್ಮ್
ಹಾಗೆ ಮತ್ತು ಇವರು ಹೇಳಿದ್ರು, ಒಂದು ನೆಕ್ಸ್ಟ್ ಒಂದು 2 ದಿವಸದಲ್ಲೇ ತಂದ್ರ ಅಂತ ಇವರು ತಂದು ಹಾಕಿದ್ದಾರೆ.
ತಂದು ಹಾಕಿದ್ದೇನೆ. ಹಾಂ ಹೌದು
ಹ್ಮ್ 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 ಹ್ಮ್.
ಮತ್ತು ಲಾಸ್ಟ್ ಟೈಮ್ ನಾನು ಬೇರೆ ಮನೆಗೆ ಈ ಕಡೆ ಬರುವಾಗ ಇವರು ಇಲ್ಲಿಗೂ ಬಂದೆ, ನನಗೆ ಗೊತ್ತಿರಲಿಲ್ಲ ಇವರೇ ಕಸ್ಟಮರ್ ಅಂತ. ಬರುವಾಗ ಅವ್ರು ಹೇಳಿದ್ರು, ಮೇಡಮ್ ನೀವು ಅವತ್ತು ಸೊಸೈಟಿಯಲ್ಲಿ ಹೇಳಿದ್ರಲ್ಲ, ಅವತ್ತೇ ನಾನು ತಂದು ಹಾಕಿದ್ದೀನಿ ಅಂತ ಹೇಳಿದರು.
ಹಾ ಹಾ.
ನಾನು ನೋಡುವಾಗ ಒಳ್ಳೇದಿತ್ತು, ಗಿಡ ಎಲ್ಲ ತುಂಬ ಚಂದ ಬಂದಿತ್ತು. ಅದಕ್ಕೆ ನಾನು ಅಲ್ಲಿ ಹೇಳಿದ್ದು ಸೊಸೈಟಿಯಲ್ಲಿ ರಿಸಲ್ಟ್ ಉಂಟು.
ಓಕೆ. ಆನಂದ ಮೂಲ್ಯರವರೇ, ನೀವು ಇವಾಗ ನಿಮ್ಮ ಕಣ್ಣಾರೆ ಇವಾಗ ನೋಡಿದ್ದೀರಿ ಈ ಒಂದು ಸಾವಯವ ಗೊಬ್ಬರ ಹಾಕಿದ ಮೇಲೆ ಯಾವ ರೀತಿ ಈ ಗಿಡಗಳಿಗೆ ಯಾವ ರೀತಿಯಲ್ಲಿ ರಿಸಲ್ಟ್ ಕೊಡ್ತದಂತ.
ಹೌದು ಹೌದೌದು ಹೌದು
ನೀವೊಬ್ಬ ನಮ್ಮ ಮಡಂತ್ಯಾರು ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರಾಗಿ ನಮ್ಮ ಈ ಭಾಗದಲ್ಲಿರುವಂಥ ಕೃಷಿಕರಿಗೆ ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು ಹೌದು. ನಾನು ಒಳ್ಳೆಯದೇ ಇಷ್ಟಪಡ್ತೇನೆ, ಎಲ್ಲರಿಗೂ ಹೇಳಿದ್ದೇನೆ ಹಾಕಿ ಅಂತ ಹೇಳಿ.
ಹಾ ಹಾ. ಹ್ಮ್ ಹ್ಮ್.
ಒಳ್ಳೆಯದು, ಒಳ್ಳೆ ಒಳ್ಳೆ ರಿಸಲ್ಟ್ ಉಂಟು,
ಅಂದ್ರೆ ಎಲ್ಲ ಕೃಷಿಕರಿಗೆ ನೀವು ಹೇಳುವುದಂತ ಹೇಳಿದ್ರೆ ಈ ಗೊಬ್ಬರ ಹಾಕಿದ್ರೆ ಒಳ್ಳೆಯ ರಿಸಲ್ಟ್ ಉಂಟು, ಅದರಿಂದ ನಿಮ್ಮ ಮಡಂತ್ಯಾರ್ನ ಸಹ ನಮ್ಮ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಸಿಗುವಂತ ಈ ಗೊಬ್ಬರವನ್ನು ಎಲ್ಲ ಕೃಷಿಕರಿಗೆ ನೀವು ಉಪಯೋಗ ಮಾಡಿ ಅಂತ ಸಂದೇಶವನ್ನು ಕೊಡ್ತಾ ಇದ್ದೀರಿ.
ಹಾಕಿ ಅಂತ ಹೇಳಿ. ಹಾಂ ಹೌದು ಹೌದು ಹೌದು, ಹೇಳಿದ್ದೇನೆ. ಹಾಂ ಹೌದು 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 ಹೌದು.
ಇದೇ ರೀತಿ ನೀವು ಈ ಸಾವಯವ ಗೊಬ್ಬರವನ್ನು ಕೇವಲ ಅಡಿಕೆ ಗಿಡಗಳಿಗೆ ಬಿಟ್ಟು ಬೇರೆ ಯಾವುದಕ್ಕಾದ್ರೂ ಉಪಯೋಗ ಮಾಡಿದ್ದೀರಾ?
ಬೇರೆ ಯಾವುದಕ್ಕೆ ಆಗಲಿಲ್ಲ.
ಹಾಕ್ಲಿಲ್ಲ.
ಇಲ್ಲ ಇಲ್ಲ.
ಯಾಕೆ ನೀವು ನಿಮ್ಮ ಮನೆಯ ಅಂಗಳದಲ್ಲಿ ನೀವು ಒಂದು ತರಕಾರಿಯನ್ನು ಮನೆಯ ಯೂಸಿಗೆ, ಅಂದ್ರೆ ಮನೆಯ ಉಪಯೋಗಕ್ಕೆ, ಯಾಕೆಂದ್ರೆ ಅಂಗಡಿಯಲ್ಲಿ ಸಿಗುವಂತ ಎಲ್ಲ ತರಕಾರಿ ಇವಾಗ ಕೆಮಿಕಲ್ ಆಗಿರ್ತದೆ.
ಹೌದೌದು ಹೌದೌದು ಹೌದು.
ಆ ಕೆಮಿಕಲ್ನಿಂದ ಯಾವ್ಯಾವ ರೋಗ ಅಂತ ಹೇಳಿದ್ರೆ ನಾವು ಹಣ ಕೊಟ್ಟು ರೋಗವನ್ನು ಕ್ರಯಕ್ಕೆ ತೆಗೆದುಕೊಂಡಾಗೆ ಆಗಿದೆ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ.
ತಗೊಳ್ಳುದು ತಗೊಳ್ಳುದಾಗುತ್ತೆ. ಹೌದು.
ಆದರೆ ನಿಮ್ಮ ಮನೆಯಲ್ಲಿ ಇಂಥ ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡಿಕೊಂಡು ಯಾಕೆ ತರಕಾರಿಯನ್ನು ನಮ್ಮ ಮನೆಯ ಉಪಯೋಗಕ್ಕೆ ನಾವು ಬೆಳೆಸ್ಕೊಳ್ಬಾರ್ದು?
ಆ ಥರದ ಏನಾದರೂ ಚಿಂತನೆಯನ್ನು ಮಾಡಿದ್ದೀರಾ?
ಒಳ್ಳೆ ಇಲ್ಲ ಇಲ್ಲ, ಏನು ಮಾಡಲಿಲ್ಲ.
ಸ್ವಲ್ಪ ಕೃಷಿಯನ್ನು, ತರಕಾರಿ ಕೃಷಿಯನ್ನು ನಮ್ಮ ಮನೆ ಅಂಗಳದಲ್ಲಿ ಬೆಳೆಸಬೇಕು.
ಕೃಷಿ ಅಂದರೆ ಈ ತರಕಾರಿ ಏನು ಮಾಡಿ, ನವಿಲದ್ದು ಭಾರಿ ಉಪದ್ರ ಉಂಟು ನಮಗೆ.
ನವಿಲದ್ದು ಉಪದ್ರ ತುಂಬ ಉಂಟು,
ಬೀಜವನ್ನೇ ಮಂಗೆ ಇದು ಬರ್ತದೆ ಅಂತ ತಿಂತದೆ ಅದು.
ತಿಂತದೆ.
ಹೌದು, ನಾವು ಮನೆಯಲ್ಲಿ ಹೆಚ್ಚಾಗಿ ಇರುವುದಿಲ್ಲ, ಅವರು ಹೊರಗಡೆ ಹೋಗ್ತಾರೆ, ಏನು ಮಾಡಲಿಲ್ಲ.
ಅದು ನಿಮಗೆ ಹಾಂ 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 ಹೊರಗಡೆ ಹೋಗ್ತಾರೆ. ಹೌದು. ಆದರೆ ನೀವು ಈ ಥರದ್ದು ಕೃಷಿಯನ್ನು, ತರಕಾರಿಯನ್ನು, ಸಾವಯವ ತರಕಾರಿಯನ್ನು ಬೆಳೆಸುವುದಾದರೆ ಸಾವಯವ ಗೊಬ್ಬರವನ್ನು ಹಾಕಿ ಮನೆಯ ಉಪಯೋಗಕ್ಕೋಸ್ಕರ, ಒಂದು ಕುಟುಂಬದ ಉಪಯೋಗಕ್ಕೋಸ್ಕರ ಒಂದು ತರಕಾರಿ ಕೃಷಿಯನ್ನು ಮಾಡುವುದಾದರೆ ಇದರ ಬಗ್ಗೆ ನೀವು ಏನು ಹೇಳ್ತೀರಿ?
ಹೌದು ಹೌದು,
ಈ ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡಿ
ಒಳ್ಳೆಯ ಪ್ರಸನ್ನ ಇವರ ಹೇಳಿದ್ದೆ, ತರಕಾರಿಗಳು ಹಾಕಿದರೆ ಒಳ್ಳೇದಾಗ್ತದೆ ಅಂತೇಳಿ. ನಾನು ತರಕಾರಿ ಮಾಡಲಿಲ್ಲ.
ಒಳ್ಳೆದಾಗ್ತದೆ. ಮುಂದಕ್ಕೆ ಮಾಡಿ ಅಂತ ಹೇಳುದು ನಾವು ನಿಮ್ಮ ಮನೆಯ ಪರ್ಪಸಿಗೆ, ಮನೆಯ ಉಪಯೋಗಕ್ಕೆ.
ಹಾಂ, ಆಯಿತು, ಇನ್ನು ಮಾಡು. ಹೌದು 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 ಹೌದು
ಇಷ್ಟು ದೊಡ್ಡ ಅಂಗಳ ಇರುವಾಗ ಒಂದು ಸ್ವಲ್ಪ ಬೆಂಡೆ, ಸ್ವಲ್ಪ ಎಂತ ಅಲಸಂದೆ, ಅಥವಾ ಎಂತ ಬೇರೆ ಸೊಪ್ಪು, ಇಂಥ ಬಸಾಳೆ ಇಂಥದ್ದೆಲ್ಲ ಮಾಡಿದರೆ ಒಳ್ಳೆ ರಿಸಲ್ಟ್
ಹೌದು ಹೌದೌದು ಹೌದು, ಅದಕ್ಕೆಲ್ಲ ಒಳ್ಳೆ ರಿಸಲ್ಟ್ ಉಂಟು.
ಬಸಳೆಗೆ ಭಾರಿ
ಹಾಂ,
ಬರ್ತದೆ ಅಂತ ನಾನು ಕೇಳ್ಕೊಂಡಿದ್ದೇನೆ.
ಒಳ್ಳೆಯದಾಗ್ತದೆ.
ಸೊ ಅದಕ್ಕೋಸ್ಕರ ನಮ್ಮ ಸಂಘದ ವತಿಯಿಂದ ನೀವೊಂದು ಸಾವಯವ ಗೊಬ್ಬರವನ್ನು ಹಾಕಿ ಈ ಥರ ನಮಗೆ ಉಳಿದ ಕೃಷಿಕರಿಗೆ ಕೂಡ ಒಬ್ಬರು ಮಾರ್ಗದರ್ಶಕ ಕೃಷಿಕರಾಗಿ ನೀವು ಇದ್ದೀರಿ.
ಹೌದು,
ಅದಕ್ಕೋಸ್ಕರ ರಾಸಾಯನಿಕ ಗೊಬ್ಬರ ಯಾವುದು ಕೂಡ ನೀವು ಹಾಕಲಿಲ್ಲ ಅಂತ ಹೇಳ್ತೀರಿ.
ಇದು ಅದು ಏನು ಹಾಕಲಿಲ್ಲ.
ಬರೀ ಮೀನಿನ ಗೊಬ್ಬರ, ಅಂದರೆ ಈ ಭೂಸಿರಿ ಎಂಬಂತ ಏನು ಗೊಬ್ಬರ ಉಂಟು, ಆ ಗೊಬ್ಬರವನ್ನು ನೀವು ಹಾಕಿದ್ರಿಂದ ಇಂಥ ರೀತಿಯ ಒಂದು ಒಳ್ಳೆ ರಿಸಲ್ಟನ್ನು ಸಿಕ್ಕಿದೆ ಎಂಬಂತ ವಿಶ್ವಾಸದ ಮಾತಿನ ಜೊತೆಗೆ ನೀವು ನಮಗೆ ಪ್ರೂಫನ್ನು ಕೂಡ ಕೊಡ್ತಾ ಇದ್ದೀರಿ.
ಹೌದು ಹೌದು,
ಸೊ ಅದಕ್ಕೋಸ್ಕರ ಉಳಿದ ಕೃಷಿಕರಿಗೆ ಕೂಡ ನೀವು ಹೇಳ್ತಾ ಇದ್ದೀರಿ ಇಂಥ ಗೊಬ್ಬರವನ್ನು ಹಾಕಿ ಅಂತ.
ಹಾಕಿ ಅಂತ ಹೇಳಿ.
ಅದಕ್ಕೋಸ್ಕರ ಆನಂದ್ ಮುಲ್ರವರೇ, ನಮ್ಮ ಮಡಂತ್ಯಾರ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ತಮಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ, ಧನ್ಯವಾದವನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಇದೇ ರೀತಿ ನೀವು ಮುಂದೆ ಕೂಡ ಸಾವಯವ ಗೊಬ್ಬರವನ್ನೇ ಉಪಯೋಗ ಮಾಡಿ ಅಂತ ಎಂಬಂಥ ವಿನಂತಿಯನ್ನು ಕೂಡ ನಿಮ್ಮ ಹತ್ರ ಮಾಡುತ್ತಾ, ಅದೇ ರೀತಿ ಕವಿತರವರೇ,
ಹೌದು
ಹಾಂ ಸರ್,
ನಮಗೆ ಆನಂದ ಮೂಲ್ಯರವರು ಇವತ್ತು ಹೇಳಿದರು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರಂತ.
ಹೌದು.
ಈ ಭಾಗದಲ್ಲಿ ಬೇರೆ ಯಾರಿಗೆ ನೀವು ಸಂಪರ್ಕ ಮಾಡಿದ್ದೀರಿ ಇದೇ ರೀತಿ?
ಈ ಕಡೆ ತುಂಬ ಫಾರ್ಮರ್ಸ್ ಇದ್ದಾರೆ ಸರ್. ಬರ್ನ ಸೈಡಲ್ಲಿ ಈಗ ಹೋಗುವ ಅಲ್ಲಿ ಕೂಡ ಇದ್ದಾರೆ. ವಾಲ್ವಿನ್ ಮೋನಿಸ್ ಅಂತ ಅವರು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಬಂದಿದೆ. ಮತ್ತು ಅವರು ಯಾರು ಫೆಲಿಕ್ಸ್ ಫ್ರಾಂಕ್, ಲಾರೆನ್ಸ್ ಫ್ರಾಂಕ್ ಅಂತ ಎಲ್ಲ ಅವರು ಎಲ್ಲ ನಿನ್ನೆ ಕಾಲ್ ಮಾಡುವಾಗ ಹೇಳಿದ್ರು ಒಳ್ಳೆ ರಿಸಲ್ಟ್ ಉಂಟು ಮೇಡಮ್, ಅವರೇ ಕರೀತಿದ್ದಾರೆ ಬನ್ನಿ ಅಂತ.
ನೋಡಿ ಕವಿತರವರೇ, ನನಗೆ ಇದೇ ರೀತಿ ಹೇಳುವಾಗ ಒಂದು ಕೃಷಿಕರ ಜೊತೆ ನಾನು ಮಾತಾಡ್ತಾ ಇದ್ದೆ.
ಹ್ಞೂ
ಸೊ ಅವರು ಹೇಳಿದ್ರು ನನಗೆ, ಸರ್ ನೀವು ಗೊಬ್ಬರ ಹಾಕ್ತಾರೆ, ಆ ಗೊಬ್ಬರ ಹಾಕಿದ ನಂತರ ಅದು ಜಾಸ್ತಿ ಬೇಗ ಕರಗೋದಿಲ್ಲ, ಆದರೆ ಆ ಕರಗುತ್ತಿಲ್ಲ ಥರ ಆ ಥರ ಕಾಣ್ತಾ ಉಂಟದು, ಆದರೆ ರಿಸಲ್ಟ್ ಉಂಟು ನಮಗೆ, ಕರಗುದಿಲ್ಲ.
ಹ್ಞೂ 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 ಹ್ಞೂ
ಲೈಕ್ ಯೂರಿಯಾ, ಪೊಟ್ಯಾಶ್ ಅಥವಾ ಬೇರೆ ಏನುಂಟು ಸುಫಲ, ಅದು ಆದರೆ ತುಂಬ ಸ್ಪೀಡ್ ಕರಗ್ತದೆ,
ಹೌದು ಸರ್.
ಹೌದು ಹೌದು
ಇದು ಕರಗುದಿಲ್ಲ.
ಹಾಂ, ನಮ್ಮದ್ರಲ್ಲಿ ಅಂದರೆ ಭೂಸಿರಿ ಫ್ರೋಮು DP content ಮತ್ತು NPK ಒಂದು ಸ್ವಲ್ಪ ಬೇಗ ಕರಗ್ತದೆ.
ಅದಕ್ಕೆ ಕಾರಣ ಏನು? ಹ್ಮ್
ಪೊಟ್ಯಾಶ್ ಅದು ಮೈಕ್ರೋನ್ಯೂಟ್ರಿಯನ್ಸ್, ಅಂದರೆ ಬೇರುಗಳಿಗೆ ಸ್ಲೋ ಆಗಿ ಅದರದ್ದು ಕಂಟೆಂಟ್ ಬಿಡ್ತಾ ಇರ್ತದೆ ಸರ್. ನೋಡಿ ಈ ಥರ ಇವರು ಹಾಕಿದರೆ ಇದರಲ್ಲಿ ನಾವು ಅಗಿದು ತೆಗೆದುವಾಗ ಒಂದು ವೇಳೆ ಈ ಥರ ನೋಡಿ ಉಂಡೆ ಥರ ಇದ್ದರೆ ಈ ಮಣ್ಣನ್ನು ನಾವು ಕೈಗೆ ಹಾಕಿ ಮತ್ತೆ ಈ ಥರ ಮಾಡಿದರೆ ಅದು ಎರೆಹುಳ ಗೊಬ್ಬರದ ಥರನೇ ಮಣ್ಣು ಮೆಲ್ಟ್ ಆಗ್ತದೆ, ಕರಗ್ತದೆ.
ಹ್ಮ್ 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 ಓ ಓಕೆ, ಕರೆಕ್ಟ್.
ಅದು ನೋಡುವಾಗ ಮಾತ್ರ ಅವರಿಗೆ ಅಲ್ಲಿ ಅದೇ ಇದ್ದಾಗೆ ಆಗ್ತದೆ. ಅದು ನಾನು ಎಷ್ಟೋ ಫಾರ್ಮರ್ಸಿಗೆ ಇದೆ ಕೈಗೆ ಹಾಕಿ ಅದನ್ನು ಮೆಲ್ಟ್ ಮಾಡಿ ನೋಡುವಾಗ ಅದು ಆಗ್ತದೆ ಅಂತ, ಅದು ಕಂಟೆಂಟ್ ಬಿಡ್ತಾನೆ ಇರ್ತದೆ ಅದು.
ಹ್ಮ್ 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 ಹ್ಮ್
ಹಾಗೆ
ಸೊ ತುಂಬ ಖುಷಿ ಆಗ್ತಾ ಉಂಟು, ಒಳ್ಳೇದಾಯಿತು, ಭಾರಿ ಸಂತೋಷ. ಅದೇ ರೀತಿ ಇಂಥ ಗೊಬ್ಬರವನ್ನು ಕೂಡ ನಾವು ನಮ್ಮ ಸಂಘದ ವತಿಯಿಂದ ಕೂಡ ನಾವು ಜಾಸ್ತಿ ಜಾಸ್ತಿ ಜನ, ತುಂಬ ಜನರು ಕೇಳ್ತಾ ಇದ್ದಾರೆ. ಇವಾಗ ತುಂಬ ಜನರು ಬಂದು ಆರ್ಡರ್ಸ್ ಹಾಕಿದ್ದಾರೆ. ಈಗ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ತುಂಬ ಮಂದಿ ಕೊಂಡು ಹೋಗ್ತಾ ಇದ್ದಾರೆ. ಸೊ ಆ ದೃಷ್ಟಿಯಲ್ಲಿ ಆನಂದ್ ಮುಲ್ಲರವರೇ, ನಿಮಗೂ ಕೂಡ ಮತ್ತೊಮ್ಮೆ ಧನ್ಯವಾದ. ಕವಿತರವರೇ, ನಿಮಗೂ ಕೂಡ ಅಭಿನಂದನೆ, ಧನ್ಯವಾದ.